ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, SSLC March April 2026 ವಾರ್ಷಿಕ ಪರೀಕ್ಷೆ ಅಂತಿಮ ವೇಳಾಪಟ್ಟಿ ಇಲ್ಲಿ ಬಿಡುಗಡೆ ಆಗಿದೆ. ಯಾಕಂದರೆ ಎಲ್ಲ ಒಂದು ಇಷ್ಟು ವರ್ಷಗಳಲ್ಲಿ SLC ಪರೀಕ್ಷೆ ಏಪ್ರಿಲಲ್ಲಿ ನಡೀತಾ ಇತ್ತು, ಏಪ್ರಿಲ್ ಮೇದಲ್ಲಿ. ಬಟ್ ಈ ಒಂದು 2026ನೇ ಸಾಲಿನಲ್ಲಿ SLC ಪರೀಕ್ಷೆ ಒಂದು ವೇಳಾಪಟ್ಟಿ ಅಂತಿಮವಾಗಿದೆ. ಹಾಗಾದರೆ ಈ ಸಾರಿ ಮಾರ್ಚಲ್ಲಿ ನಿಮ್ಮ SLC ಪರೀಕ್ಷೆಗಳು ನಡೀತಾ ಇದ್ದಾವೆ. ಬನ್ನಿ, 18-3-2026 ಬುಧವಾರದಂದು ಕನ್ನಡ ಪರೀಕ್ಷೆ ಪ್ರಥಮ ಭಾಷೆ ನಡೀತಾ ಇದೆ. 23-3-2026ರಂದು ಸೋಮವಾರ ವಿಜ್ಞಾನ ಪರೀಕ್ಷೆ ನಡೀತಾ ಇದೆ. 25-3-2026 ಬುಧವಾರ ಇಂಗ್ಲೀಷ್ ದ್ವಿತೀಯ ಭಾಷೆ ನಡೆದರೆ, 28-3-2026ರಂದು ಶನಿವಾರ ಗಣಿತ ಒಂದು ಪರೀಕ್ಷೆ ನಡೆದಿದೆ. 30-3-2026ರಂದು ಸೋಮವಾರ ತೃತೀಯ ಭಾಷೆ ಹಿಂದಿ ನಡೆದರೆ, 2-4-2026ರಂದು ಗುರುವಾರ ಸಮಾಜ ವಿಜ್ಞಾನ ಪರೀಕ್ಷೆ ನಡೆಯುತ್ತೆ. ಯಾಕಂದರೆ ಈ ಸಾರಿ ತುಂಬ ಮಾರ್ಚಲ್ಲಿಯೇ ನಿಮ್ಮ SLC ಪರೀಕ್ಷೆಗಳನ್ನು ಮುಗಿಸುವಂತಹ ಒಂದು ವೇಳಾಪಟ್ಟಿ ಬಂದಾಗಿದೆ ಆಲ್ರೆಡಿ. ಯಾಕಂದರೆ ಮೂರು ಮೂರು ಚಾನ್ಸ್ ಇರೋದ್ರಿಂದ, ಹಾಗಾಗಿ ಅಂತಿಮ ಮೊದಲ ಒಂದು ಪರೀಕ್ಷೆಯನ್ನು ಬೇಗ ಮುಗಿಸಿ ಎರಡನೆಯ ಒಂದು ಪರೀಕ್ಷೆಗೆ ತಯಾರಿ ನಡೆಸುವುದಕ್ಕೆ ಅವಧಿಯನ್ನು ನಿಗದಿಪಡಿಸುವುದಕ್ಕೆ ಈ ರೀತಿ ಮಾಡಿದೆ. PUC ಮತ್ತು SLC ಪರೀಕ್ಷೆ ಎರಡೂ ಕೂಡ ಈ ಸಾರಿ ಬೇಗನೆ ಮುಗಿಸುವಂತಹ ಒಂದು ಕಾರ್ಯ ಆಗಿದೆ. ಓಕೆ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ನಿಮಗೆ ಬೇಕಾಗಿರುವಂಥ ಎಲ್ಲ ಸಬ್ಜೆಕ್ಟಿಗೆ ಬೇಕಾಗಿರುವಂಥ ಮುಖ್ಯ ಪ್ರಶ್ನೆಗಳು, blue print, question paper, model question paper, notes ಎಲ್ಲವೂ ಕೂಡ ಈ ಒಂದು ಚಾನಲಲ್ಲಿ ಇದೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ. Okay, thank you friends.